ಲಾಸ್ಟ್ ಮೂಮೆಂಟ್ ಇಷ್ಟ ಆಗುತ್ತೆ.
ಲಾಸ್ಟ್ ಮೂಮೆಂಟ್ ಇಷ್ಟ ಆಯ್ತು.
ಚೆನ್ನಾಗಿದೆ, ಒಳ್ಳೆ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಚೆನ್ನಾಗಿದೆ. ಬಟ್ ಆಸ್ಟಿನ್ ಟೂ ಇದೆ, ಒಂಥರ ಲಾಸ್ಟ್ ಕ್ಯೂರಿಯಾಸಿಟಿ ಬೇಗ ಮಾಡ್ಬಿಟ್ಟಿದ್ದಾರೆ. Let's hope for Austin two ಬೇಗ ರಿಲೀಸ್ ಆಗಲಿ ಅಂತ ಕೇಳ್ಬೋದು.
ಅವರಿಬ್ರು ಇಷ್ಟ ಆದ್ರು.
ಅಷ್ಟಕ್ಕಷ್ಟೇ ಅಷ್ಟಕ್ಕೆ.
ಪಿಕ್ಚರ್ ತುಂಬಾ ಚೆನ್ನಾಗಿತ್ತು. ಲವ್ ಸ್ಟೋರಿ ತುಂಬಾ ನೈಸ್ ಮೂವಿ.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಚೆನ್ನಾಗಿದೆ ಫಿಲಮ್. ಹೀರೋ ಹೀರೋಯಿನ್ ಎರಡು ಇಷ್ಟ ಆಯ್ತು.
ಲಾಸ್ಟ್ ಅಲ್ಲಿ ಟ್ವಿಸ್ಟ್ ಜಾಸ್ತಿ ಇತ್ತು, ಅದನ್ನೇನಂತ ಕಂಡುಹಿಡಿಯಕ್ಕಾಗ್ಲಿಲ್ಲ.
ಸ್ಟೋರಿ ಏನಂತ ಅರ್ಥನೇ ಆಗಿಲ್ಲ ಸರ್. ಲಾಸ್ಟ್ ಅಲ್ಲಿ ಏನಾಯ್ತು ಏನಂತ ಅರ್ಥನೇ ಆಗ್ತಾ ಇಲ್ಲ. ಯಾರು ಥಿಯೇಟರ್ ಬಿಟ್ಟು ಬರ್ತಾನೆ ಇಲ್ಲ ನೋಡಿ.
ಏನ್ ಇಷ್ಟ ಆಯ್ತು?
Window birthday.
Window birthday.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಅಕ್ಕ ನಿಮ್ಗೆ?
ಅದೇ ಅವ್ರಿಗೆ ಲಾಸ್ಟ್ ಹೊಡೆದ್ರಲ್ಲ, ಅದಿಷ್ಟ ಆಯ್ತು.
ಹಾ, so it's a very gripping movie. ಒಂದು ಒಂದು ಸಸ್ಪೆನ್ಸ್ ಥರ ಪಾರ್ಟ್ ಟೂ ಅಂತ ಹಾಕ್ತಾರೆ ಅಲ್ವಾ, ಅದ್ರ ತನಕ it is ತುಂಬ ಚೆನ್ನಾಗಿದೆ. ಒಂದು ಸಸ್ಪೆನ್ಸ್, ಒಂದು ವೆರಿ ಗ್ರಿಪ್ಪಿಂಗ್. Thank you.
ಚೆನ್ನಾಗಿತ್ತು ಸರ್. ಹೀರೋ
ಬಂದ್ರೆ ಸಾಕ, ಹೀರೋಯಿನ್ ಬರ್ಬಾರ್ದಾ? ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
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 ಸೂಪರ್ ಆಗತ್ತೆ, ಚೆನ್ನಾಗೈತೆ.
ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿ ಮಾಡೋದು.
ಚೆನ್ನಾಗಿದೆ ಸರ್, ಟ್ವಿಸ್ಟ್ ಎಲ್ಲ ಚೆನ್ನಾಗಿದೆ ಲಾಸ್ಟ್.
ಇಂಟ್ರೆಸ್ಟಿಂಗ್,
ಚೆನ್ನಾಗಿ, ವೆರಿ ನೈಸ್.
Really like it, really like.
ಎಲ್ಲ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು. ಚೆನ್ನಾಗಿದೆ, ಒಳ್ಳೆ story film.
It was nice. Uh, cinematography was very nice. Nice shots. Music was also very good. Thank you. Nice.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸರ್, ಅವ್ರದ್ದು ಮೆಮೊರಬಲ್ ಮತ್ತೆ ಅವರು ಲಾಸ್ಟಿಗೆ ಒಂದಾಗಿದ್ದು ಅದೆಲ್ಲ ತುಂಬಾ ಚೆನ್ನಾಗಿದೆ ಸರ್.
ಇಷ್ಟ ಆಯ್ತು ನಮ್ಗೆ, ಚೆನ್ನಾಗಿತ್ತು.
ಇಲ್ಲಿ ಈ ಕಡೆ ಹೋಗಕ್ಕಾಗಲ್ಲ ಮೇಡಮ್. ಚೆನ್ನಾಗಿದೆ, ಓಕೆ. ಏನ್ ಇಷ್ಟ?
ಪಾರ್ಟ್ ಟು ಬಂದಾಗ, ಪಾರ್ಟ್ ಟು ಬಂದಾಗ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
Nice film, good Good try.
ಏನ್ ಇಷ್ಟ ಆಯ್ತು? Ma'am, ಹೇಗಿತ್ತು ಸರ್?
ಚೆನ್ನಾಗಿದೆ ಸರ್. ಪಾರ್ಟ್ ಟು ಮಾತ್ರ ಸೂಪರ್ ಆಗಿದೆ. ಹಿಂಗೆ ಬನ್ನಿ sir. Part two scene super ಇದೆ. ಇನ್ನ ಹಂಗ.
ಖುಷಿ ಆಯ್ತು. ಜನ ಎಲ್ಲ ಬಂದು ನೋಡಿ ಒಳ್ಳೆ ರಿವ್ಯೂಗಳು ಕೊಡ್ತಾ ಇದ್ದಾರೆ. ಸೊ ಅಂಡ್ ಎಸ್ಪೆಷಲಿ ನಿನ್ನೆ ಪ್ರೀಮಿಯರ್ ಶೋ ಆಯ್ತು ಮೈಸೂರಲ್ಲಿ, ಫುಲ್ ಹೌಸ್ ಇತ್ತು. ಅಲ್ಲೂ ಒಳ್ಳೆ ಗುಡ್ ರಿವ್ಯೂಸ್ ತಗೊಂಡಿದ್ದಾರೆ. ಅಂಡ್ ಆಲ್ಸೋ ಇಲ್ಲೂ ಅಷ್ಟೇ, ಇವತ್ತು ಒರಾಯನ್ ಮಾಲ್ ಅಲ್ಲಿ ಫುಲ್ ಹೌಸ್ ಆಗಿ ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ಚೆನ್ನಾಗಿದೆ, ಚೆನ್ನಾಗಿ ಖುಷಿ ಪಟ್ಟಿದ್ದಾರೆ. ಇನ್ನೂ ಒಂದಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಜಾಸ್ತಿ ಜನ ಬಂದು ನೋಡ್ಲಿ, ಸೊ that ಇನ್ನೂ ಜನಕ್ಕೆ ಜಾಸ್ತಿ ರೀಚ್ ಆಗ್ಲಿ ಅಂತ. ಅಂಡ್ ಇನ್ನೂ ಏನು ಹೇಳಕ್ಕೆ ಮಾತು ಬರ್ತಾ ಇಲ್ಲ. ಸೊ ಜನದ ರಿಯಾಕ್ಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ.
ನೋಡಿದವರೆಲ್ಲ ಪಾರ್ಟ್ ಟೂಗೋಸ್ಕರ ವೇಟಿಂಗ್ ಅಂತ ಹೇಳ್ತಿದ್ದಾರೆ.
ಯಾ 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 ಎಲ್ಲರೂ ಅದೇ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಪಾರ್ಟ್ ಟು. ಯಾಕಂದ್ರೆ ಕುತೂಹಲ ಮೂಡುವಂತ ಸಬ್, ಯಾಕಂದ್ರೆ ನಾನು ಟೂ ಏನಕ್ಕೆ ಮಾಡಿದೀನಿ ಅಂದ್ರೆ, ಒನ್ ಅದು ಆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ. ಸೊ ಕತೆನ ಹಿಡಿತದಲ್ಲಿ ಇಟ್ಬಿಟ್ಟು ಇವಾಗ ಏನಾಗಿದೆ, ಪಾರ್ಟ್ ಟೂಗೋಸ್ಕರ ವೆಯ್ಟ್ ಮಾಡಲೇಬೇಕು. ಹಾಗಾಗಿ ನಾನು ಪಾರ್ಟ್ ಟೂಗೆ ಒಂದು ಏನು ಲೀಡ್ ಕೊಟ್ಟಿದ್ದೀನಿ, ಆಸ್ಟಿನ್ ಬ್ರೇಕ್ಸ್ ಬ್ಯಾಡ್ ಇಂದ ಒಂದು ಲೀಡ್ ಕೊಟ್ಟಿದ್ದೀನಿ. ಅದನ್ನು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. Just waiting for part two ಅಂತಾನು ಹೇಳಿರೋದು ಇನ್ನೂ ಖುಷಿ ಆಗುತ್ತೆ. ಯಾ
ಥಿಯೇಟರ್ ಸಿಂಗಲ್ ಸ್ಕ್ರೀನ್ ಯಾವ್ದು ನೀವೇ ಟ್ರೈ ಮಾಡಿಲ್ವಾ, ಅಲ್ಲಿ ಸಿಕ್ಕಿಲ್ವಾ ಅಂತ?
ಇಲ್ಲ, ಸಿಂಗಲ್ ಸ್ಕ್ರೀನ್ ಅನ್ನೋದು ಏನಿಲ್ಲ. Last time K Manju sir ಹೇಳಿದಾಗೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಟ್ರೈ ಮಾಡೋಣ ಫಸ್ಟ್. ಸೊ ಮಲ್ಟಿಪ್ಲೆಕ್ಸ್ ಆದ್ಮೇಲೆ ಅದ್ರ ರಿವ್ಯೂಸ್ ಎಲ್ಲ ಹೇಗೆ ಬರುತ್ತೆ ಅಂತ ನೋಡಿದ ನಂತರ ನಾವು ಸಿಂಗಲ್ ಸ್ಕ್ರೀನ್ ಟ್ರೈ ಮಾಡೋಣ ಅಂತ. ಸುಮ್ಮನೆ ಸ್ಟಾರ್ಟಿಂಗೇನೆ ನಾವೇ ಹೋಗಿ ಓವರ್ ಹೈಪ್ ಕೊಡೋದು ಅವಶ್ಯಕತೆ ಇಲ್ಲ. ಜನ ಕೊಡ್ಲಿ, ರಿವ್ಯೂಸ್ ತಗೊಳ್ಳೋಣ, ಅದಾದ್ಮೇಲೆ ಸಿಂಗಲ್ ಸ್ಕ್ರೀನ್ ಅವರೇ ಕೊಟ್ರೆ ಇನ್ನೂ ಖುಷಿ ಆಗತ್ತೆ. ನಾನು ಇಲ್ಲ, ಇದಾರೆ ಇದಾರೆ ಮ್ಯೂಸಿಕ್ ಡೈರೆಕ್ಟರ್ ವಿಶ್ವಿ.
ಟೀಮಲ್ಲಿ ಒಬ್ಬರೇ ಕಾಣ್ತಿದ್ದೀರಾ, ಯಾರು ಕಾಣ್ತಿಲ್ಲ?